ಮಗನೆಂದಾಡಿಸುವಳು ಜಗದುದರನ್ನ ಆನಂದದಿ ಗೋಪಿ ಮಗನೆಂದಾಡಿಸುವಳು ಜಗದುದರನ್ನ. ಕುಕ್ಷಿಯೊಳೀರೆಳು ಜಗವನೆಲ್ಲವ ತಾಳಿ ರಕ್ಷಿಸಿಕೊಂಡಿಹ ಬಲವಂತನ. ಪಕ್ಷಿ ವಾಹನ ದೇವ ಅಂಜಿದಂಜಿದನೆಂದು, ಪಕ್ಷಿ ವಾಹನ ದೇವ ಅಂಜಿದಂಜಿದನೆಂದು ರಕ್ಷೆ ಇಡುವ ಪುಣ್ಯವೆಲ್ಲಿ ಪಡೆದಳು, ರಕ್ಷೆ ಇಡುವ ಪುಣ್ಯವೆಲ್ಲಿ ಪಡೆದಳು. ಮಗನೆಂದಾಡಿಸುವಳು ಜಗದುದರನ್ನ ಆನಂದದಿ ಗೋಪಿ ಮಗನೆಂದಾಡಿಸುವಳು ಜಗದುದರನ್ನ. ಸಾಗರಪತಿಯಾಗಿ ಭೋಗಿ ಶಯನದಲ್ಲಿ, ಸಾಗರಪತಿಯಾಗಿ ಭೋಗಿ ಶಯನದಲ್ಲಿ ಯೋಗ ನಿದ್ರೆಯೋಳಿಪ್ಪ ಆ ಕಂದನ. ಆಗಮ ಶ್ರುತಿಗಳು ಅರಸಿ ಕಾಣದ ವಸ್ತು, ಆಗಮ ಶ್ರುತಿಗಳು ಅರಸಿ ಕಾಣದ ವಸ್ತು ತೂಗಿ ನೋಡುವ ಪುಣ್ಯವೆಲ್ಲಿ ಪಡೆದಳು, ತೂಗಿ ನೋಡುವ ಪುಣ್ಯವೆಲ್ಲಿ ಪಡೆದಳು. ಮಗನೆಂದಾಡಿಸುವಳು ಜಗದುದರನ್ನ ಆನಂದದಿ ಗೋಪಿ ಮಗನೆಂದಾಡಿಸುವಳು ಜಗದುದರನ್ನ. ವೇದತತಿಗಳಿಂದ ಬೋಧತಪಗಳಿಂದ, ವೇದತತಿಗಳಿಂದ ಬೋಧತಪಗಳಿಂದ ಹೋದ ಹೊಲಬ ನರಿಯದಾತನ. ಬೀದಿಯಲಾಡುವ ಮಗನನು ಅರಸುತ, ಬೀದಿಯಲಾಡುವ ಮಗನನು ಅರಸುತ ವಿನೋದವಾಡುವ ಪುಣ್ಯವೆಲ್ಲಿ ಪಡೆದಳು, ವಿನೋದವಾಡುವ ಪುಣ್ಯವೆಲ್ಲಿ ಪಡೆದಳು. ಮಗನೆಂದಾಡಿಸುವಳು ಜಗದುದರನ್ನ ಆನಂದದಿ ಗೋಪಿ. ಮಗನೆಂದಾಡಿಸುವಳು ಜಗದುದರನ್ನ. ಹೊನ್ನ ಮಣೆಯ ಮೇಲೆ ಚಿನ್ನನ ಕುಳ್ಳಿರಿಸಿ ಎನ್ನ ಮೋಹದ ಮುದ್ದು ಮಗನೆನುತಾ. ಹೊನ್ನ ಮಣೆಯ ಮೇಲೆ ಚಿನ್ನನ ಕುಳ್ಳಿರಿಸಿ ಎನ್ನ ಮೋಹದ ಮುದ್ದು ಮಗನೆನುತಾ. ಹೊನ್ನು ತಾಗುಬ್ಬಿತ ಹೊನ್ನು ಗುಬ್ಬಿ ಎಂದು, ಹೊನ್ನು ತಾಗುಬ್ಬಿತ ಹೊನ್ನು ಗುಬ್ಬಿ ಎಂದು ಚಿನ್ನ ನಾಡಿಪ ಪುಣ್ಯವೆಲ್ಲಿ ಪಡೆದಳು. ಚಿನ್ನ ನಾಡಿಪ ಪುಣ್ಯವೆಲ್ಲಿ ಪಡೆದಳು. ಮಗನೆಂದಾಡಿಸುವಳು ಜಗದುದರನ್ನ, ಮಗನೆಂದಾಡಿಸುವಳು ಜಗದುದರನ್ನ. ಬಲಿಯಿತ್ತ ಧಾರೆಯ ಜಲವ ಕರದೋಳಿಟ್ಟು ನೆಲವ ಈರಡಿ ಮಾಡಿದ ದೇವನ. ಲಲನೆ ತೊಡೆಯೋಳಿಟ್ಟು ತಲೆಯ ನೇವರಿಸುತ್ತ, ಲಲನೆ ತೊಡೆಯೋಳಿಟ್ಟು ತಲೆಯ ನೇವರಿಸುತ್ತ ಮೊಲೆಯ ಕೊಡುವ ಪುಣ್ಯವೆಲ್ಲಿ ಪಡೆದಳು. ಮೊಲೆಯ ಕೊಡುವ ಪುಣ್ಯವೆಲ್ಲಿ ಪಡೆದಳು. ಮಗನೆಂದಾಡಿಸುವಳು ಜಗದುದರನ್ನ ಆನಂದದಿ ಗೋಪಿ. ಮಗನೆಂದಾಡಿಸುವಳು ಜಗದುದರನ್ನ. ಮಡದಿ ಬಾಲಕನ ನಿಲ್ಲೋ ನಿಲ್ಲೋ ಎಂದು ಬಿಡದೆ ಕೊನೆ ಬೆರಳಲ್ಲಿ ಕರವ ಪಿಡಿದು. ಮಡದಿ ಬಾಲಕನ ನಿಲ್ಲೋ ನಿಲ್ಲೋ ಎಂದು ಬಿಡದೆ ಕೊನೆ ಬೆರಳಲ್ಲಿ ಕರವ ಪಿಡಿದು. ಅಡಿಯಿಡು ಮಗನೇ ದಟ್ಟಡಿಯಿಡು ಎನ್ನುತ್ತಲೇ, ಅಡಿಯಿಡು ಮಗನೇ ದಟ್ಟಡಿಯಿಡು ಎನ್ನುತ್ತಲೇ ನಡೆಯ ಕಲಿಸುವ ಪುಣ್ಯ ಎಲ್ಲಿ ಪಡೆದಳು.
ನಡೆಯ ಕಲಿಸುವ ಪುಣ್ಯವೆಲ್ಲಿ ಪಡೆದಳು? ಮಗನೆಂದಾಡಿಸುವಳು ಜಗದುದರನ್ನ ಆನಂದದಿ ಗೋಪಿ. ಮಗನೆಂದಾಡಿಸುವಳು ಜಗದುದರನ್ನ. ಪಶುಪತಿ ಬ್ರಹ್ಮರು ಸುರಸಿದ್ಧ ಸಾಧ್ಯರು ವಸುಧೆಯೊಳಗೆ ಬಂದು ಕಾದಿರಲು. ಪಶುಪತಿ ಬ್ರಹ್ಮರು ಸುರಸಿದ್ಧ ಸಾಧ್ಯರು ವಸುಧೆಯೊಳಗೆ ಬಂದು ಕಾದಿರಲು. ಶಶಿಮುಖಿ ಸಾಸಿರ ಪೆಸರುಳ್ಳ ದೇವಗೆ, ಶಶಿಮುಖಿ ಸಾಸಿರ ಪೆಸರುಳ್ಳ ದೇವಗೆ ಹೆಸರ ನೀಡುವ ಪುಣ್ಯವೆಲ್ಲಿ ಪಡೆದಳು? ಪೆಸರ ನೀಡುವ ಪುಣ್ಯವೆಲ್ಲಿ ಪಡೆದಳು? ಮಗನೆಂದಾಡಿಸುವಳು ಜಗದುದರನ್ನ ಆನಂದದಿ ಗೋಪಿ. ಮಗನೆಂದಾಡಿಸುವಳು ಜಗದುದರನ್ನ. ಮಂದಗಮನೆ ಆನಂದದಿ ನಿಟ್ಟಿಸಿ ಕುಂದದೆ ಜಯ ಜಯವೆನುತ್ತಿರಲು. ಮಂದಗಮನೆ ಆನಂದದಿ ನಿಟ್ಟಿಸಿ ಕುಂದದೆ ಜಯ ಜಯವೆನ್ನುತ್ತಿರಲು. ಮಂದರ ಧರವರ ಪುರಂದರ ವಿಠಲನ, ಮಂದರ ಧರವರ ಪುರಂದರ ವಿಠಲನ ಬಂದ ಅಪ್ಪುವ ಪುಣ್ಯವೆಲ್ಲಿ ಪಡೆದಳು? ಬಂದ ಅಪ್ಪುವ ಪುಣ್ಯವೆಲ್ಲಿ ಪಡೆದಳು? ಮಗನೆಂದಾಡಿಸುವಳು ಜಗದುದರನ್ನ ಆನಂದದಿ ಗೋಪಿ. ಮಗನೆಂದಾಡಿಸುವಳು ಜಗದುದರನ್ನ.